ನಮ್ಮ ಜಿಲ್ಲೆ ಇವತ್ತು ಒಂದು ಮತೀಯ ಸಾಮರಸ್ಯಕ್ಕೆ ಕುಂದು ಬರುವಂಥ ಜಿಲ್ಲೆ ಆಗಿದ್ದರೆ ಅದಕ್ಕೆ ಇಲ್ಲಿಯ ಸಂಘಟನೆಗಳು, ಇದಕ್ಕೆ ಆರ್ ಎಸ್ ಎಸ್ನ ಪ್ರಭಾವಿತ ಶಾಖೆಗಳಿಂದಾಗಿ ಇಲ್ಲಿಯ ವಾತಾವರಣ ಕೆಟ್ಟಿರೋದಕ್ಕೆ ಕಾರಣ ಅನ್ನುವಂಥದ್ದು ಕೂಡ. ಆದ್ದರಿಂದಾಗಿ ಮತೀಯವಾದಿ ಸಂಘಟನೆ ಆರ್ ಎಸ್ ಎಸ್ನ ನಾವು ಖಂಡಿತವಾಗಿ ಅವರ ಚಟುವಟಿಕೆಯನ್ನು ನಾವು ಇಷ್ಟರವರೆಗೆ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ವಿರೋಧಿಸುತ್ತಾ ಬಂದಿದ್ದೇವೆ ಅಂತ ಹೇಳುವುದನ್ನು ಕೂಡ ನಾನು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೆಸರಿನ ಸಂಘಟನೆ ಈ ಚಟುವಟಿಕೆಗಳನ್ನು ನಿರ್ಬಂಧಿಸುವ ಬಗ್ಗೆ ರಾಜ್ಯದ ಸಚಿವರಾದಂಥ Priyank Kharge ಅವರು ಮಾತಾಡಿರ್ತಕ್ಕಂಥದ್ದು ಸರಿಯಾಗಿ ಇದೆ. ದೇಶದ ಜಾತ್ಯತೀತ ಮೌಲ್ಯಗಳನ್ನು ರಕ್ಷಿಸುವ, ಸಾಮಾಜಿಕ ಸಾಮರಸ್ಯವನ್ನು ಗಟ್ಟಿಗೊಳಿಸಬೇಕಾದ ದೃಷ್ಟಿಯಿಂದ ಸರ್ಕಾರಿ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಅನುದಾನ ಶಾಲೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಇಂಥ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿರ್ಬಂಧಿಸಬೇಕು ಅಂತ ಅವರು ಹೇಳಿದ್ದಾರೆ. ನಾವು ಕೂಡ ಅದನ್ನು ಹೇಳ್ತಕ್ಕಂಥದ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಶಾಖೆಗಳನ್ನು ಮಾಡಿಕೊಂಡು ಘೋಷಣೆಗಳನ್ನು ಹೇಳಿಕೊಂಡು ಮಕ್ಕಳ ಮೇಲೆ, ವಿಶೇಷವಾಗಿ ಚಿಕ್ಕ ಮಕ್ಕಳ ಮನಸ್ಸಿಗೆ ವಿಷ ಬೀಜವನ್ನು ಬಿತ್ತಕ್ಕಂಥ ಪ್ರಯತ್ನ ಇದರ ಮೂಲಕ ಆಗ್ತಾ ಇರ್ತಕ್ಕಂಥ ನಾವೆಲ್ಲ ಗಮನಿಸಿರ್ತಕ್ಕಂಥ ಅಂಶ. ಈ ವಿಷ ಬೀಜ ಬಿತ್ತಿದ ಪರಿಣಾಮ ಮುಂದೆ ಸಮಾಜದ ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಬಲವಾದ ಪೆಟ್ಟು ಆಗುತ್ತೆ. ಆ ಕಾರಣಕ್ಕಾಗಿ ನಮ್ಮ ಜಿಲ್ಲೆ ಇವತ್ತು ಒಂದು ಮತೀಯ ಸಾಮರಸ್ಯಕ್ಕೆ ಕುಂದು ಬರುವಂಥ ಜಿಲ್ಲೆ ಆಗಿದ್ದರೆ ಅದಕ್ಕೆ ಇಲ್ಲಿಯ ಸಂಘಟನೆಗಳು, ಇದಕ್ಕೆ ಆರ್ ಎಸ್ ಎಸ್ನ ಪ್ರಭಾವಿತ ಶಾಖೆಗಳಿಂದಾಗಿ ಇಲ್ಲಿಯ ವಾತಾವರಣ ಕೆಟ್ಟಿರೋದಕ್ಕೆ ಕಾರಣ ಅನ್ನುವಂಥದ್ದು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಎಲ್ಲ ಸಮಾಜದ ಜನರಿಗೂ ಕೂಡ ಇದರ ಮೇಲೆ ದುಷ್ಪರಿಣಾಮ ಆಗುತ್ತೆ. ಇದರ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯನ್ನು ಉಲ್ಲೇಖ ಮಾಡಬೇಕು ಅಂತಂದ್ರೆ ಧರ್ಮಾತೀತ ರಾಜಕೀಯ ಹತ್ಯೆಗಳು, ಈ ಮತೀಯ ಅದು ಆರ್ ಎಸ್ ಎಸ್ನಂತೆ ಮುಸ್ಲಿಂ ಸಮಾಜದಲ್ಲಿ ಕೂಡ ಪಿ ಎಫ್ ಐ ಇರ್ಬೋದು. ಇವತ್ತು ಈ ಒಂದು ಸಂಘಟನೆಗಳ ಮೂಲಕ ಧರ್ಮಾಧಾರಿತ ಹತ್ಯೆಗಳು ಸುಮಾರಾಯಿತು. ಎರಡೂ ಧರ್ಮದ ಜನ, ಅದರಲ್ಲಿ ಅನೇಕ ಜನ ಅಮಾಯಕರು ಕೂಡ ಹತ್ಯೆ ಆಗಿರ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ನಡೀತದೆ. ಇದಕ್ಕೆ ಮೂಲ ಕಾರಣ ಇಂತಹ ಕಾರ್ಯಕ್ರಮಗಳು ಮಾಡುವಂಥ ಜನರಲ್ಲಿ ಭೇದವನ್ನು ಹುಟ್ಟಿಸ್ತಕ್ಕಂಥ ಚಟುವಟಿಕೆ ಕಾರಣ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ನಮ್ಮ ಪಕ್ಷ ಸೈದ್ಧಾಂತಿಕವಾಗಿ ನಾವು ಈ ಸಮಾಜದ ಸಾಮಾಜಿಕ ಚಳುವಳಿಯನ್ನು ಬಲಿಷ್ಠಗೊಳಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿರ್ತಕ್ಕಂಥ ಪಕ್ಷದ ಒಂದು ಸೈದ್ಧಾಂತಿಕ ನಿಲುವಾಗಿರ್ತದೆ. ಆ ಸೈದ್ಧಾಂತಿಕ ನಿಲುವನ್ನು ಒಪ್ಪಿಕೊಂಡವರು ನಾವು, ಅದಕ್ಕಾಗಿ ನಾವು ಕಾಂಗ್ರೆಸ್ನಲ್ಲಿದ್ದೇವೆ. ಆದ್ದರಿಂದಾಗಿ ಮತೀಯವಾದಿ ಸಂಘಟನೆ ಆರ್ ಎಸ್ ಎಸ್ನ ನಾವು ಖಂಡಿತವಾಗಿ ಅವರ ಚಟುವಟಿಕೆಯನ್ನು ನಾವು ಇಷ್ಟರವರೆಗೆ ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ವಿರೋಧಿಸುತ್ತಾ ಬಂದಿದ್ದೇವೆ ಅಂತ ಹೇಳೋದನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ರಾಹುಲ್ ಗಾಂಧಿಯವರು ನಮ್ಮ ಪಕ್ಷದ ನಾಯಕರು, ಅವರು ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ನಮ್ಮಲ್ಲಿ ಕೂಡ ನಮ್ಮ ಪಕ್ಷದಲ್ಲಿ ಯಾರು ಕೂಡ ಆರ್ ಎಸ್ ಎಸ್ಗೆ ಹೆದರುವವರು ನಮ್ಮ ಪಕ್ಷದಲ್ಲಿ ಇರೋದು ಬೇಡ ಅಂತ ಹೇಳ್ತಾರೆ ಅವರು. ಅವರ ಮಾತನ್ನು ನಾನು ಪುಷ್ಟೀಕರಿಸ್ತೇನೆ. ಬಹುಶಃ ನಾವು ನಮ್ಮ ನಿಲುವು ಏನು ಸೈದ್ಧಾಂತಿಕ ನಿಲುವು ಇದೆ, ಅದನ್ನು ಸಮಾಜದಲ್ಲಿ ಇನ್ನೂ ಸುಸ್ಥಿರಗೊಳಿಸ್ತಕ್ಕಂಥ, ಗಟ್ಟಿಗೊಳಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಏನು ಪತ್ರ ಬರೆದ ಅದಕ್ಕೆ ಸೂಕ್ತವಾದ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಷೇಧದ ಮಾತು ಬಂದರೆ ಬಂದಾಗ ನಾವು ಖಂಡಿತವಾಗಿ ನಾವು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಪರವಾಗಿದ್ದೇವೆ. ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಮೂರ್ತಿಯನ್ನ ಮಾಡಿ ಪ್ರಚಾರಕ್ಕೆ ಇಟ್ಟಿಸ್ಕೊಳ್ಳೋದಲ್ಲ, ಸರ್ದಾರ್ ಪಟೇಲರು ಮಾಡಿದ ತೀರ್ಮಾನವನ್ನು ಅವರು ಒಪ್ಪಿಕೊಳ್ತಾರ ಅಂತ ಹೇಳ್ತಕ್ಕ ಪ್ರಶ್ನೆಯನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಹುಶಃ ಇವತ್ತು ಈ ನಾವು ಗಾಂಧೀಜಿಯವರ ಅನುಯಾಯಿಗಳು, ಗಾಂಧಿ ಹತ್ಯೆಯಲ್ಲಿ ಬಹುಶಃ ಭಾಗಿಯಾಗಿರ್ತಕ್ಕಂಥ ವಿಚಾರ ಕೂಡ ಇವತ್ತು ತಮಗೆ ಗೊತ್ತಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹಿಂಸೆಗೆ ಪ್ರಚೋದನೆ ಮಾಡತಕ್ಕಂಥ ಪ್ರಯತ್ನಗಳು ಬಹುಶಃ ಪ್ರಿಯಾಂಕಾ ಗಾಂಧಿಯವರ ಪ್ರಿಯಾಂಕ್ Priyank Kharge ಅವರ ಮೇಲೆ ಕೂಡ ಇವತ್ತು ಅವರನ್ನು ಹೆದರಿಸ್ತಕ್ಕಂಥ, ಬಹುಶಃ ಭಯವನ್ನು ಹುಟ್ಟಿಸ್ತಕ್ಕಂಥದ್ದು, ಸಾಮಾನ್ಯವಾಗಿ ಅವರ ಕೆಲಸನಾಗಿ ಭಯ ಹುಟ್ಟಿಸ್ತಕ್ಕಂಥದ್ದು ಬಹುಶಃ ಭಾಳಷ್ಟು ಸಮಯಗಳನ್ನು ಮಾಡ್ತಾ ಇದ್ದಾರೆ. ಈ ಭಯ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ಖಂಡಿಸ್ತೇವೆ. ಬಹುಶಃ ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜ ಒಂದು ಸುಂದರ ಸಮಾಜವಾಗಿ ಪರಿವರ್ತನೆ ಆಗುವಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡಬೇಕಾಗಿದೆ. ಬಹುಶಃ ಇಂತಹ ವಿಚಾರಗಳ ಬಗ್ಗೆ ನಾನು ಕೂಡ ಈ ಒಂದು ಏನು Priyank Kharge ಅವರು ಹೇಳಿರ್ತಕ್ಕಂಥ ಮಾತಿದೆ, ಅದನ್ನು ನಾನು ಸ್ವಾಗತಿಸಿ ರಾಜ್ಯದ ಮುಖ್ಯಮಂತ್ರಿಗಳ ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನಮಸ್ಕಾರ.